ಇದು ಮೇಲ್ನೋಟಕ್ಕೆ ಮೂರ್ ಬಾಗಿಲು ಅನ್ನೋ ತರ ಅವ್ರು ಹೇಳಿದ್ದಲ್ಲ, ಕಾನೂನಾತ್ಮಕವಾಗೂ ಮೂರ್ನಾಲ್ಕು ಬಾಗಿಲು ಅನ್ನೋ ತರ ಆಗುತ್ತೆ. ನೀವು ನಿಮ್ ಪ- ಪ್ರಕಾರ ಹೋರಾಡ್ತಾ ಇದ್ದೀರಾ, ಕಾನೂನಾತ್ಮಕವಾಗಿ ಹೇಳ್ತಾ ಇದ್ದೀರಿ. ಆ ಕಡೆ ನಿನ್ನೆ ಹೇಳಿದ್ರು ವೀರಕಪುತ್ರ ಶ್ರೀನಿವಾಸ್ ಅವರು ಹೇಳಿದ್ರು, ಅವರು ನಾವು ಅಪ್ಲೈ ಮಾಡಿದೀವಿ, ಆ, ಅಲ್ಲೇ ಇದಾಗಬೇಕು, ಕೆ ಕೆ ಆರ್ ಜಾಗದಲ್ಲೇ ನಮ್ಗೆ ಜಾಗ ಬೇಕು ಅಂತ ಹೇಳಿ ನಾವು ಹೋರಾಟ ಕಂಟಿನ್ಯೂ ಆಗುತ್ತೆ, ಸೇಮ್ ಟೈಮ್ ಪರ್ಯಾಯವಾಗಿ ಇದನ್ನ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಆ ಕಡೆ ನೋಡಿದ್ರೆ ಗೀತಾ ಬಾಲಿ ಅವ್ರು ಹಿಂದೆ ಮಾತಾಡ್ಸಿದಾಗ ಹೇಳ್ತಾರೆ, ಅವ್ರು ಹೇಳಿದ್ರು ನಾನು ಜಾಗ ವಶಪಡಿಸ್ಕೊಂಡು ಫ್ಯಾನ್ಸ್ಗೆ ಈ ಡಿಸೆಂಬರ್ ಒಳಗಡೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಇದು ಕಾನೂನಾತ್ಮಕವಾಗೂ ತೊಡಕಾಗುತ್ತಾ ಅಂತ ಲಾಯರ್ ಸರ್ ಹೇಳಿದ್ರು ಈ ತರ ಆಗುತ್ತಲ್ವಾ ಅಂತ ಅಷ್ಟೇ.
ಏನಾಗುತ್ತೆ?
ಮೊದಲನೇದಾಗಿ ಅವರು ವಶಪಡಿಸ್ಕೊಳಕ್ ಸಾಧ್ಯ ಇಲ್ಲ.
ಅಲ್ಲ, ಅವ್ರು ಹೇಳಿದ್ದು ಹೇಳಿದ್ನ
ಯಾಕೆಂದರೆ ಅಲ್ಲ ಅಲ್ಲ ಅವ್ರು ಹೇಳಿದ್ದು ನಾನು ಆ ವಿಡಿಯೋ ನೋಡಿದ್ದೇನೆ. ಇದು ಏನು ಅಂತಂದರೆ ಸರ್ಕಾರವು ಗ್ರ್ಯಾಂಟ್ ಮಾಡಿದಂಥ ಜಾಗ, ಅಭಿಮಾನ್ ಸ್ಟುಡಿಯೋ ಉದ್ದೇಶಕ್ಕೆ ಕೊಟ್ಟಂಥ ಜಾಗ, ಸರ್ಕಾರವೇ ವಶಪಡಿಸ್ಕೋಬೇಕೇ ಹೊರತು ಸರ್ಕಾರ ಬಿಟ್ಟು ಬೇರೆ ಯಾರೂ ಇದನ್ನು ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾವು ಎರಡು ಸಾವಿರದ ಹತ್ತರಿಂದನೂ ಸರ್ಕಾರಕ್ಕೆ ಸಾಕಷ್ಟು ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಈಗೇನು ನೀವು ದಾಖಲೆ ನೋಡ್ತಾ ಇದ್ದೀರಿ, ಇದು very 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 filtered documents, important ಮಾತ್ರ. ಈ ಇದರ ಹತ್ತು ಪಟ್ಟು ನಮ್ಮ ಆಫೀಸಲ್ಲಿದೆ. ಸೊ ಎಲ್ಲವನ್ನು ತಂದು ನಾನಿಲ್ಲಿ ಪ್ರದರ್ಶನಕ್ಕಿಡೋ ಅಗತ್ಯ ಇಲ್ಲ. ಅಷ್ಟು ನಾವು ಮನವಿ ಪತ್ರಗಳನ್ನು ಈಗಾಗಲೇ ಕೊಟ್ಟಿದ್ದೀವಿ. ಆದರೆ ಸರ್ಕಾರದ ಒಂದು ಎಲ್ಲೋ ಒಂದು ಕಡೆ ರಾಜಕೀಯ ಹಿತಾಸಕ್ತಿಯು ಅಡಗಿದೆ ಅಂತ ನನಗನ್ಸುತ್ತೆ. ಯಾಕೆಂತಂದರೆ ರಾಜಕೀಯ ಇಚ್ಛಾಶಕ್ತಿ ಬೇಕು ಏನೇ ಮಾಡಬೇಕಾದ್ರೂ. ಬಹುಶಃ ಅವ್ರಿಗೆ ಅನ್ಸಿರ್ಬೋದು ಇದು ಮಾಡೋದ್ರಿಂದ ಅವ್ರಿಗೇನು ರಾಜಕೀಯವಾಗಿ ಲಾಭ ಆಗಲಿಕ್ಕಿಲ್ಲ ಅಂತಲೂ ಅನ್ಸಿರ್ಬೋದು. ಅದು ಅವರೇ ರಾಜಕೀಯದವರೇ ಅಥವಾ ಸರ್ಕಾರದ ಈಗಿನ ಮುಖ್ಯಸ್ಥರುಗಳು ಅದಕ್ಕೆ ಉತ್ತರ ಕೊಡಬೇಕೇ ಹೊರತು, ಯಾಕಂದ್ರೆ ನಾವು ಇದನ್ನು ಎಲ್ಲ ರಾಜ್ಯಗಳ ಎಲ್ಲ ಮುಖ್ಯಮಂತ್ರಿಗಳು, ಎಲ್ಲ ಪಕ್ಷಗಳ ಎಲ್ಲ ಮುಖ್ಯಮಂತ್ರಿಗಳು ಬಂದಾಗಲೂ ನಾವು ಅಪ್ರೋಚ್ ಮಾಡಿದ್ದೀವಿ. ಇದು ಕೇವಲ ಸಿದ್ದರಾಮಯ್ಯ ಅವ್ರಿಗೋ ಅಥವಾ ಯಡಿಯೂರಪ್ಪ ಅವ್ರಿಗೋ ಕೊಟ್ಟಿರೋದಲ್ಲ. ಇದ್ರ ಮಧ್ಯೆ ಯಾರ್ಯಾರು ಚೀಫ್ ಮಿನಿಸ್ಟರ್ ಆದರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದರು, ಅಲ್ಲಿ ಸುಮಾರು ಹತ್ತು ಜನ ಜಿಲ್ಲಾಧಿಕಾರಿಗಳು ಬಂದೋದ್ರು, ಸುಮಾರು ಹದಿನೈದು ಜನ ತಹಸೀಲ್ದಾರ್ಗಳು ಬಂದೋದ್ರು. ಈ ಎಲ್ಲರಿಗೂ ನಾವು ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ, ಕಂಟಿನ್ಯೂಸ್ ಫಾಲೋ ಅಪ್. ಸೊ ಇದು ಉಳಿದ ಪದಾಧಿಕಾರಿಗಳು ಯಾರು ಮಾಡಿದ್ದಾರೆ ಅನ್ನೋದು ನನಗೆ ಮಾಹಿತಿ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿರೋ ಹಾಗೆ ಈವನ್ ನನ್ನ ಈ ಆದೇಶ ಕೂಡ ಏನು ಜನವರಿಯಲ್ಲಿ ಕಾರ್ತಿಕ್ ಆದೇಶ ತಗೊಂಡ್ರು, ಅದನ್ನು ಇವತ್ತಿನವರೆಗೂ ಸರ್ಟಿಫೈಡ್ ಕಾಪಿ ಯಾರೂ ತಗೊಂಡಿಲ್ಲ. ಈಗ ಇವರೆಲ್ಲ ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದಾಗ
ಒಂದ್ ಒಂದ್ ಕಡೆ ಒಂದ್ ಕಡೆಯಿಂದ ಮಾಡಿದ್ರೆ ಎಲ್ಲರೂ ಸೇರ್ಕೊಂಡು ಅದಕ್ಕೆ ನಾನು ಒಂದ್ ಕಡೆ ಮಾಡಿದ್ರೆ
ಕರೆಕ್ಟಮ್ಮ. ಈಗ ಏನಾಗತ್ತೆ, ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಏನಾಗತ್ತೆ ಇದು, ಒಪ್ಕೊಂಡೆ ಒಪ್ಕೊಂಡೆ ಈಗ ನಾನು ಅಲ್ಲ ಒಂದು ನಿಮಿಷ
ಈ ತೊಡಕುಗಳನ್ನ ಹೇಳಿದ್ರೆ ನೀವು ನೋಡಿ ಈ ಯಾರಿಗೆ ಕಳಿಸ್ಬೇಕು ಅದು ನೀವು ಹೇಳಿದ್ರೆ ಆದೇಶ
ಸರ್ ಮಂಜು ಸರ್, ನೀವೆಲ್ಲ
ಅಲ್ಲ ಈಗ ಒಂದು ನಿಮಿಷಮ್ಮ, ಇದೆಲ್ಲವೂ ಕೂಡ ವಾಲಂಟ್ರಿ ಥಿಂಗ್ಸು. ಈಗ ಯಾರು ಕೂಡ ಬಲವಂತ ಮಾಡಿ ನೀವು ವಿಷ್ಣು ಸರ್ ಅವರ ಅಭಿಮಾನಿಯಾಗಿ ಅಂತ ಯಾರಿಗೂ ಹೇಳೋಕ್ಕಾಗತ್ತಾ? ಅವರು ನಾನು ವಿಷ್ಣು ಅಭಿಮಾನಿಯಾಗಿ ನಾನು ಏನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಬೇಕೇ ಹೊರತು ಯಾವುದನ್ನು ಬಲವಂತ ಮಾಡಲಿಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಅದೇ ರೀತಿ ಕಾನೂನು ಹೋರಾಟಕ್ಕೂ ಕೂಡ ಸಾಥ್ ಕೊಡಿ ಅಂತ ನಿಮ್ಮೆಲ್ಲರ ಮುಖಾಂತರ ನಾವು ಕಡೆಯಲ್ಲಿ ಮನವಿ ಮಾಡೋರಿದ್ವಿ. ಅವರು ಪ್ರಶ್ನೆ ಕೇಳಿ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಈ ಸಂದರ್ಭದಲ್ಲೇ ನಾವು ಮನವಿ ಮಾಡ್ತಾ ಇದ್ದೀವಿ.
ಆಗಲ್ಲ, ನೀವು ಮೂರು ಜನ ಒಗ್ಗಟ್ಟಾದಾಗ ಅದಕ್ಕೊಂದು ಸ್ಟ್ರಾಂಗ್ ಬರುತ್ತೆ, ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ಇರೋದು.
ಖಂಡಿತ ಖಂಡಿತ ಒಗ್ಗಟ್ಟು.
ಆದೇಶಗಳು
ನೀವು
ಅಲ್ಲ
ಒಂದ್ ಕಡೆ ಎಲ್ಲ ಎಲ್ರಿಗೂ ತಲುಪುತ್ತೆ ಅನ್ನೋದು.
ಒಬ್ಬೊಬ್ರು ಮಾಡ್ಕೊಂಡು ಕೂತ್ಕೊಂಡು ಇದ್ರೆ ಏನ್
ಹೌದಮ್ಮ,
ಅಲ್ಲಿ
ಸರ್, ಇವಾಗ
ಅವರು ಬರ್ಲಿ,
ಹೇಳಿ.
ನೀವು ನೀವು ಒಬ್ರು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, ಇನ್ನೊಬ್ರು ಇನ್ನೊಂದು
ನಾವೇನ್ ಬೇಡ ಅಂತ ಇಲ್ವಲ್ಲ,
ಅಲ್ಲ, ನೀವು ಇನ್ವೈಟ್ ಮಾಡಿ ಸರ್.
ಪ್ರೆಸ್ ಮಾಡ್ತಾರೆ, ನಿಮ್ಮಲ್ಲೇ ಭಿನ್ನಾಭಿಪ್ರಾಯಗಳಿದೆ, ಒಗ್ಗಟ್ಟಿಲ್ಲ ಅನ್ನುವಂಥದ್ದು ಇಲ್ಲೇ ತೋರಿಸ್ಕೊಡ್ತಾರೆ.
ಖಂಡಿತ ಕರಿತಾನೆ ಇದೀವಿ.
ಇಲ್ಲ ಇಲ್ಲ, ಒಗ್ಗಟ್ಟಲ್ಲ. ಮೊದಲನೇದಾಗಿ ಯಾರು ಕರೆದು ನಾನು ಹೋಗ್ತೀನಿ. ನನಗೆ ಯುಗೋ ಇಲ್ಲ, ನಾನು ಅಭಿಮಾನಿ, ನಾಟ್ ಅಧ್ಯಕ್ಷ. ನಾನು ಅವರಿಂದ ಅಪೇಕ್ಷೆ ಪಡೋದು ನನ್ನ ಪ್ರೀತಿ, ಅವರಿಂದ ಪ್ರೀತಿ ಎಕ್ಸ್ಪೆಕ್ಟೇಷನ್ ಮಾಡುತ್ತೆ. ಇವರು ಸಂಘಗಳು ಅವ್ರ ಸಂಘ ನನಗಿಲ್ಲ, ಯಾರು ಬಂದರೂ ಒಂದೇ. ನನಗೆ ದಾಖಲೆ ಕೇಳಿದ್ದು ನಿಜ. ನಾನು ಶ್ರೀನಿವಾಸ್ ಕೇಳಿದ್ದೆ, ಅವರು ನಾ ಪೂಜೆ ವೀರಪತ್ರ ಶ್ರೀನಿವಾಸ್ ಕೇಳಿದೆ. ಪಾಪ ಅವರೇನು ಬಿಸಿ ಇದ್ದರು, ಯಾವುದೋ ಒತ್ತಡದ ಕೊಟ್ಟಿಲ್ಲ ಅಷ್ಟೇ. ಅವ್ರು ನನ್ನ ನೆನ್ನೆ ಪ್ರೆಸ್ ಮೀಟ್ ಅಂತ ನನ್ನ ನನ್ನ ನಿನ್ನೆ ನನಗೆ ಶ್ರೀನಿವಾಸ್ ಕೇಳಿದ್ರು. ಹನ್ನೊಂದು ಕಾಲ್ಗೆ ನನಗೆ ಕಾರ್ತಿಕ್ ಬಂದು ಮನೆಗೆ ಹೋದ್ಮೇಲೆ ಹನ್ನೆರಡು ಮುಕ್ಕಾಲು ಗಂಟೆ ಮಾತಾಡಿದ್ಮೇಲೆ ಒಂದು ಕಾಲು ಒಂದು ಒಂದೂವರೆ ಎರಡು ಗಂಟೆಗೆ ಶ್ರೀನಿವಾಸ್ ಬಂದಿದ್ರು. ಸರ್ ಸ್ಟುಡಿಯೋ ಬಗ್ಗೆ ಈ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಕಳಿಸ್ತಿಲ್ಲ ಶ್ರೀನಿವಾಸ್ ಅಂದೆ. ಸರ್ ಕೊಡ್ತೀನಿ ಸರ್, ಇವತ್ತು ನಾಳೆ ಕಳಿಸ್ತೀನಿ. ಸರಿ ಸರ್, ಏನು ನೀವು ಮಾತಾಡಿದ್ರು? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹೌದಾ ಸರ್? ಹೌದು, ಕಾರ್ತಿಕ್ ಹತ್ರ ಮಾತಾಡಿದೆ. ಹತ್ತು ಎಷ್ಟೊತ್ತು ಬಂದರು ಸರ್? ಹಿಂಗೆ ಬಂದರು, ಫೋನಲ್ಲಿ ಇಪ್ಪತ್ತು ನಿಮಿಷ ಮಾತಾಡಿದೆ ಅಂದೆ. ಆಮೇಲೆ ಹೇಳಿದೆ ಫೋನ್ ಇಲ್ಲ, ಮನೆಗೆ ಬಂದಿದ್ದರು, ಒಂದು ಮುಕ್ಕಾಲು ಅವ್ರು ಮಾತಾಡೋದು. ನಾವು ಹೇಳಿದೆ, ಕಾರ್ತಿಕ್ ಹೇಳಿದೆ, ನೀನು ಈ ಥರ ಮಾಡಿದ್ದಿಲ್ಲ ಜನವರಿ, ಯಾಕಪ್ಪ ನೀನು ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾರು ಪಾರ್ಟಿ ಮಾಡಿಲ್ಲ? ಪ್ರತಿಯೊಬ್ಬರಿಗೂ ಗೊತ್ತು. ಅವನು ಹೇಳ್ದ, ಎಲ್ಲರಿಗೂ ಗೊತ್ತು ಅಂದ. ನಾನು ಯಾರು ನಮ್ಮ ಇವ್ರು ನೋಡೋಣ ಗೊತ್ತಿಲ್ಲ ಅಂತಾರೆ, ಅವ್ರು ಇರೋ ಒಂದು ನಿಮಿಷ, ಅವರು ಗೊತ್ತಿಲ್ಲ ಅಂತಾರೆ. ಆಮೇಲೆ ಅವ್ನು ಸುಳ್ಳು ಹೇಳಿದ್ರು, ನಾವು ನಿಜ ಹೇಳಿದ್ರೆ ನಾವು ಭಗವಂತ ಒಬ್ಬ ಗೊತ್ತು ಅಂದರೆ ತಪ್ಪಿಸ್ಕೊಳ್ಳೋಕೆ ಅವ್ರು ಹೇಳಿರ್ಬೋದು. ಅದು ನಾವೀಗ ಬೇಡ, ಕಾನೂನಲ್ಲಿ ನ್ಯಾಯ ಸಿಗುತ್ತೆ. ನಿಧಾನ ಇಷ್ಟು ದಿನ ಹದಿನಾರು ವರ್ಷ ಕಾಯ್ತಾರೆ, ಯಾವ ಕಾರಣಕ್ಕೂ ಜಾಗ ಬಿಡೋ ಪ್ರಮೇಯ ಇಲ್ಲ. ನಾನು ಇವತ್ತು ಕಾರ್ತಿಕ್ ಮನವಿ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡಿದ್ದೀನಿ. ಅವನ ಪಾಪ ಒಳ್ಳೆ ಮಾತು ಹೇಳ್ದ, ನಂಗೆ ದುಡ್ಡು ಆದರೆ ಮಾತಾಡಲ್ಲ ಅಂತ. ಬೇಡಪ್ಪ, ನಾನು ಖುಷಿಯಿಂದ ಒಂದು ರೂಪಾಯಿ ಕೊಡ್ತೀನೋ, ಕೋಟಿ ಕೊಡ್ತೀನೋ, ಒಂದೂವರೆ ಕೋಟಿ ಕೊಟ್ಟು ನನ್ನ ಹೃದಯ ಪೂರ್ವಕ ಕೊಡ್ತೀನಿ, ಕೊಡ್ಬೋದು ಕೊಡ್ತೀನಿ. ನನ್ನ ಹಿಂದೆ ತುಂಬ ಜನ ಇದ್ದಾರೆ, ಮಾತಾಡಿ ಮಂಜೂರೇ, ಮುಂದಿರ್ರಿ ಮುಂದಿರ್ರಿ. ಯಾಕೆ ಮುಂದೋದಾಗ ಅಂದರೆ ಎಲ್ಲ ಹಿಂಗೆಲ್ಲ ಇರ್ತಾರೆ, ನಾನು ಅದಕ್ಕೆ ಹೋಗಲ್ಲ. ಈ ನೋವು ಡೆಮಾಲಿಷ್ ಆದಾಗ ನಂಗೆ ತುಂಬ ನೋವು. ಅದರಿಂದ ನಾನು ನಾ ಕಾನೂನು ಮುಂದೆ ಕಾನೂನು ಹೋರಾಡ್ತಾ ಮುಂದಿರ್ತೀನಿ, ಕಾರ್ತಿಕದು ಮಾತಾಡ್ತೀನಿ, ಸರ್ಕಾರಕ್ಕೂ ಮನವಿ ಮಾಡ್ತೀನಿ. ನಿಜವಾಗ್ಲೂ ಸರ್ಕಾರ ಸ್ಪಂದಿಸಿದೆ, ಎಲ್ಲರೂ ಮಾಡಿದರೆ ಇದೊಂದು ಹತ್ತು ಕುಂಟೆ ಜಾಗಕ್ಕೂ ದಯವಿಟ್ಟು ಮಾಡಿಸ್ಕೊಡ್ಲಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಸರ್ಕಾರ ಒಂದು ಕೊಟ್ಟು ಕೊಟ್ಟು ಒಂದು ಕಡೆ ಕೊಟ್ಟ ಮೇಲೆ ಇನ್ನೊಂದು ಕಡೆ ಕೊಡಬಾರ್ದು ಅಂತ ಏನೋ ಅಂತ ಕೆಲವರು ಹೇಳ್ತಾರೆ. ಬೇಡ, ನೀವು ಫ್ರೀ ಕೊಡೋದು ಬೇಡ, ಅದಕ್ಕೆ ನಾವು ಚಾರ್ಜ್ ತೊಗೊಳ್ಳಿ ಫ್ರೀ. ಯಾಕಂದರೆ ಫ್ರೀ ಕೇಳಿ ನಾವು ತಪ್ಪಾಗ್ಬಿಡ್ತೀವಿ. ಅದರಿಂದ ನಮ್ಮ ಸಂಘ ಸಂಸ್ಥೆಗಳು ಬೇರೆಯವ್ರು ಅಷ್ಟೇ, ದಯವಿಟ್ಟು ಅನಿರುದ್ಧ ಬಗ್ಗೆ ಆಗಲಿ, ಈ ಸಂಘ ಬಗ್ಗೆ, ಆ ಸಂಘ ಎಲ್ಲ ಒಂದೇ, ಒಬ್ಬರೇ ಕಾನೂನು ಓಡಾಡಬೇಕು. ಪ್ರತಿಯೊಬ್ಬರು ಐ ಹತ್ತು ಜನಕ್ಕೆ ಒಂದು ಸಾವಿರ ಜನ ಸೇರಿದ್ರೆ ಒಳ್ಳೇದಾಗುತ್ತೆ, ರಿಸಲ್ಟ್ ಬರ್ತದೆ. ಇವಾಗ ಏನು ಸುದೀಪ್ ಅವ್ರ ನೇತೃತ್ವದ ಅದೇ ಒಂದು ನೇತೃತ್ವದಲ್ಲಿ ನಾನೊಂದು ಸತಿ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರ ಜೊತೆ ನಮ್ಮ ಲಾಯರು, ಅವರು ಲಾಯರ್ ಇಟ್ಟಿರೋ ಕೇಳ್ತೀನಿ. ನಮ್ಮ ಮನೆ ಕೇಳ್ತೀನಿ, ನಿಮ್ಮ ಲಾಯರು ಕೊಡಿ, ಮೀಟ್ ಮಾಡ್ತೀನಿ ಅಂದೆ. ಅವ್ರು ನಂಗೆ ಸ್ಪ ಸ್ವಲ್ಪ ಬಿಸಿ ಇದ್ದರೆ ಶ್ರೀನಿವಾಸ್ ಕೊಟ್ಟಿಲ್ಲ.
ಆದರೆ ನಾನು ಅವರಷ್ಟು ವಿದ್ಯಾವಂತ ಅಲ್ಲ, ಬುದ್ಧಿವಂತ ಅಲ್ಲ, ನಾನು ದಡ್ಡ ಉಂಬ, ನನಗೆ ನಾಲೆಡ್ಜ್ ಕಡಿಮೆ, ನಾನು ಓದಿಲ್ಲ. ನಾನು ಓದಿಲ್ದೇ ಇರೋ ನಾನು ಆಮೇಲೆ ನಾನೇನೋ ಮಾತಾ ತಪ್ಪು ಸಿಕ್ಕಾಕೊಂಡ್ಬಿಡ್ತಾರೆ. ನಮ್ಮ ಶ್ರೀನಿವಾಸರು ಕ್ಲಾಸ್ ಸ್ವಲ್ಪ ಸಾಹಿತಿಗಳು, ಬುದ್ಧಿವಂತರು, ಮಂಜಣ್ಣವ್ರು ಹಂಗೆ ಹೇಳಿದ್ರು ಹಂಗೆ ಹೇಳಿ ಶಾಲೆಯಲ್ಲಿ ಹೇಳ್ತಾರೆ. ನಾನು ಡೈರೆಕ್ಟಾಗಿ ಹೇಳ್ತೀನಿ, ಹಿಂದೆ ಮುಂದೆ ಮಾತಾಡೋ ವ್ಯಕ್ತಿ ಇಲ್ಲ, ಇನ್ನೊಂದನ್ನು ಎಕ್ಸ್ಪೆಕ್ಟೇಷನ್ ಮಾಡೋ ವ್ಯಕ್ತಿ ಇಲ್ಲ. ಕೆ ಮಂಜು ಒಂದೇ, ವಿಷ್ಣು ಅಭಿಮಾನಿ, ನಾಟ್ ಪ್ರೊಡ್ಯೂ ಪ್ರೊಡ್ಯೂಸರ್ ಬೇರೆ, ವಿಷ್ಣು ಬೇರೆ. ನನಗೆ ಒಂದೇ ಒಂದು ಆಸೆ, ಇದು ಆ ಸ್ಮಾರಕ ಆದಮೇಲೆ ಅಲ್ಲಿ ಒಂದು ಸಮಿ ಕಮಿಟಿ ಮಾಡಿ ಅಲ್ಲಿ ವರ್ಷಕ್ಕೊಂದು ಸತಿ ಒಂದು ಅವಾರ್ಡ್ ಫಂಕ್ಷನ್ ಮಾಡೋಕೆ ನನ್ನ ಆಸೆ. ಒಂದು ಐವತ್ತು ಲಕ್ಷ ಖರ್ಚಾಗುತ್ತೆ ವರ್ಷಕ್ಕೆ, ಅದು ನಮ್ಮ ಕೈಯಿಂದ ಹಾಕೊಂಡು ಮಾಡ್ಕೊಳ್ಳೋದು ಒಂದು ನನ್ನ ಮೈಂಡಲ್ಲಿದೆ. ಆಗ ಗಂಟ ಬೇಡ ಅಂತೀವಿ, ಅದನ್ನು ಮಾಡ್ತೀವಿ. ಕೂಡಲೇ ಇದನ್ನು ಯಾವ ಕಾರಣಕ್ಕೂ ಬಿಡ್ದಂಗೆ ಮಾಡ್ತೀವಿ. ಮನೆಯವರಾಗಲಿ, ವಿಷ್ಣು ಸೇನಾಗಲಿ, ಶ್ರೀನಿವಾಸ ಎಲ್ಲ ಒಂದೇ. ದಯವಿಟ್ಟು ಯಾರಲ್ಲಿ ಭೇದ ಭಾವ ಬೇಡ ಅಂತ ಹೇಳ್ತೀನಿ. ಇವತ್ತು ಮನವಿ ಮಾಡ್ತೀನಿ, ಪ್ರತಿಯೊಬ್ಬ ಅಭಿಮಾನಿಗಳು ತಾಳ್ಮೆಯಿಂದ ಇದ್ದು ಇದನ್ನು ಸಹಕರಿಸಿ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ.
ಸರ್, ಸೆಪ್ಟೆಂಬರ್ ಹದಿನೆಂಟಕ್ಕೆ ಸೆಪ್ಟೆಂಬರ್ ಹದಿನೆಂಟಕ್ಕೆ ಈಗ ಈಗ ಮಾಡ್ಬೇಕಲ್ಲ, ಹೇಗ್ ಮಾಡ್ತೀರಿ ಅಂತ ಹೇಳಿ.
ಡಿ ಸಿ
ಯಾಕಂದ್ರೆ ಕಳೆದ ಬಾರಿ ಡೆತ್ ಆನಿವರ್ಸರಿ ಆಗ್ಬೇಕಾದ್ರೆ ಅವರು ಕೋರ್ಟಿಂದ ಇಂಜೆಕ್ಷನ್ ಆಡ್ತಾ ಇದ್ರು, ತುಂಬಾ ಜನಕ್ಕೆ ಒಳಗಡೆ ಹೋಗಕ್ ಬಿಟ್ಟಿರ್ಲಿಲ್ಲ, ಸ್ವಲ್ಪ ಜನಕ್ಕೆ ಬಿಟ್ರು. ಅವಾಗ ರಾಜೇಗೌಡರು ಕೂಡ ಅಲ್ಲಿ ಬಂದು ವಾಕ್ ಮಾಡ್ಕೊಂಡು ಹಂಗೆ ಹೋಗಿದ್ರು, ನಮ್ಗೆ ಸಿಕ್ಕಿದ್ರು ಕೂಡ ಅವರು ಅವತ್ತು.
ಎಲ್ಲ ಅರೆಸ್ಟ್ ಮಾಡಿದ್ರು ಸರ್, ನಾನು ಅರೆಸ್ಟ್ ಮಾಡಿದ್ರು.
ಹಾಗಾಗಿ ಕೇಳಿದ್ದು.
ಸೆವೆಂಟಿ ಸೆವೆಂಟಿ ಫೋರಲ್ಲೂ ಮಾಡಿದ್ರು, ಈ ಹದಿನೈದು ಪುನಸ್ಮರಣೆಲ್ಲ ಮಾಡಿದ್ರು. ನಿಮ್ಮ ವಿಷಯ ಹೇಳ್ತೀನಿ. ಈ ಡಮಾಲಿಸ್ ಆದಮೇಲೆ ನಾನು ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದ್ದೆ, ತಹಸೀಲ್ದಾರ್ ಭೇಟಿ ಮಾಡಿದ್ದೆ, ವಿಶೇಷ ನಗರ ಜಿಲ್ಲಾಧಿಕಾರಿಗಳು. ಈಗ ಅವ್ರೇನು ಪಾರ್ಟಿ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮಾತ್ರ ಮಾಡಿದ್ದಾರೆ. ಡಿ ಸಿ ಅವ್ರಿಗೂ ಯಾವುದೇ ಮಾಹಿತಿ ಇಲ್ಲ. ಅವರು ತುಂಬ ಬೇಜಾರು ಮಾಡಿಕೊಂಡ್ರು, ಯಾಕೆ ಅವರು ಅದು ಡಮಾಲಿಸ್ ಮಾಡೋಕ್ಕೆ ಬರಲ್ಲ, ಅದು ಒಂದು ಮಂದಿರ, ಅದು ಹಂಗೆ ಇರಬೇಕು, ನನಗೆ ಮಾಹಿತಿ ಇಲ್ಲ ರಾಜುಗೌಡ್ರೆ, ಮಾಹಿತಿ ಇಲ್ಲ. ವಿಶೇಷ ಜಿಲ್ಲಾಧಿಕಾರಿಗಳು ನನಗೆ ಮಾಹಿತಿನೇ ಬಂದಿಲ್ಲ ಅಂದರು. ನಾನು ಕಾಲೆಲ್ಲ ಮಾತಾಡಿದ್ದೀನಿ, ಮನವಿನೂ ಕೊಟ್ಟಿದ್ದೀನಿ. ಈ ಧ್ವಂಸ ಆದಮೇಲೆ ವಿಶೇಷ ನಗರ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು, ತಹಸೀಲ್ದಾರ್ಗೆ ಮೂರು ಜನಕ್ಕೂ ಮನವಿ ಕೊಟ್ಟಿದ್ದೀನಿ. ನಮಗೆ ಆ ಹತ್ತು ಕುಂಟೆ ಜಾಗದಲ್ಲಿ ಪುನರ್ನಿರ್ಮಾಣ ಮಾಡೋಕ್ಕೆ ನೀವು ಅವಕಾಶ ಮಾಡಿಕೊಡ್ಬೇಕು. ಮತ್ತು ಏನು ನೀವು ಹತ್ತು ಕುಂಟೆ ನೀವು ಸರ್ವೆ ಮಾಡಿದರೆ ಮಾಡಿ, ನನಗೆ ಎರಡು ಸಾವಿರದ ಹದಿನೇಳರಿಂದನೂ ಆ ಹತ್ತು ಕುಂಟೆ ಜಾಗದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇರೋದು. ಇಲ್ಲಿ ತುಂಬ ಭಿನ್ನಾಭಿಪ್ರಾಯ ಇದೆ ಅಂತ ಹೇಳಿದ್ರು. ನೋಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಈ ಸಂದರ್ಭದಲ್ಲಿ ಎಲ್ಲ ಒಗ್ಗಟ್ಟಾಗಬೇಕು. ನಿಮ್ಮ ನಿಮ್ಮ ಮಾಧ್ಯಮದ ಸಹಮತಕ್ಕೆ ನಮ್ಮ ಸಹಮತ ಇದೆ. ನನಗೂ ತುಂಬ ನೊಂದ್ಬಿಟ್ಟಿದ್ದೀನಿ. ಆರೇಳು ಕೇಸ್ ಹಾಕಿದ್ದಾರೆ, ಮೊನ್ನೆ ಪಿ ಸಿ ಆರ್ ಹಾಕಿದ್ದಾರೆ. ಏನು ಡಿ ಸಿ ಪಿ ಆಫೀಸ್ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಮಿಸ್ಸಸ್ಸು ನಮ್ಮ ಮಿಸ್ಸಸ್ ಬಂದು ಸ್ಯೂರಿಟಿ ಕೊಂಡು ಕರ್ಕೊಂಡ್ಬಂದಿದ್ದಾರೆ. ಎಷ್ಟು ನೋವಾಗುತ್ತೆ ಅಂದರೆ, ನಾನು ಎಷ್ಟು ನೋವು ತಿಂತಾ ಇದ್ದೀನಿ ಅಂದರೆ ನನಗೆ ಸಾಕಾಗೋಗಿದೆ. ಈಗ ಯಾರೋ ನಮ್ಮ ಮಂಜಣ್ಣ ಬಂದರು, ಇವತ್ತು ನಂಗೆ ಸ್ವಲ್ಪ ದ ಸ್ವಲ್ಪ ಆತ್ಮಸ್ಥೈರ್ಯ ಬಂತು, ಏನೋ ಕಾನೂನು ಹೋರಾಟಕ್ಕೆ ಅವರು ನಿಂತ್ಕೊಂಡ್ರು ಅಂತ. ನಾನು ಇಷ್ಟೇ ಹೇಳಬಲ್ಲೆ. ನೋಡಿ, ಎರಡು ಸಾವಿರದ ಹದಿನೇಳರಿಂದ ಇಪ್ಪತ್ತೈದರವರೆಗೂ D C, tahsildar, chief secretary, ಅಧೀನ ಕಾರ್ಯದರ್ಶಿ, ವಾರ್ತಾ ಪ್ರಸಾರ ಇಲಾಖೆ ಮತ್ತು ಆಯುಕ್ತರು ಎಲ್ರಿಗೂ ನಾನು ಮನವಿ ಕೊಟ್ಕೊಂಡ್ಬಂದಿದ್ದೀನಿ. ಎರಡು ವರ್ಷಗಳ ಹಿಂದೆನೇ four five zero four two ಏನು ಡಿ ಸಿ ಕೇಸ್ ಹಾಕಿರ್ತಾರೆ, ಆ ಕೇಸು ಆರ್ಡರ್ ಹಾಕೋ ಮುಂಚೆ ಕೊಟ್ಟಿರ್ತೀನಿ ಅಧೀನ ಕಾರ್ಯದರ್ಶಿ ಅವ್ರಿಗೆ. ನಮಗೆ ಹತ್ತು ಕುಂಟೆ ಹತ್ತು ಕುಂಟೆ ಜಾಗನ ನಮ್ಗೆ ಇದು ಮಾಡಿಬಿಟ್ಟು ಅವರು ಎರಡು ಕೇಸ್ನ ವಾಪಸ್ ತಗೊಳ್ಳಿ, ಅಂತ ಬರ್ದು ಕೊಟ್ಟಿದ್ದೀನಿ. ಅಧೀನ ಕಾರ್ಯದರ್ಶಿ ಅವರು ಡಿ ಸಿಗೆ ರೆಫರ್ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಮಾಡಿದ್ದಾರೆ. ಡಿ ಸಿ ಡಿ ಸಿಗಳು ಅದನ್ನು ಫಾಲೋ ಅಪ್ ಮಾಡಲಿಲ್ಲ. ಯಾರು ಗೌರ್ಮೆಂಟ್ ವಕೀಲರಿರ್ತಾರೆ ಅವರು ಅವರು ಫಾಲೋ ಅಪ್ ಮಾಡಲಿಲ್ಲ. ನಮ್ಗೆ ಹಾಗಾಗಿ ಫೋರ್ ಫೈವ್ ಟು ಫೋರ್ ಜೀರೋಲ್ಲಿ ನಮ್ಗೆ ತೊಂದರೆ ಆಯಿತು. ಇದೇ ಕೆ ಎಸ್ ಅರುಣ್ರವರು ವಾದ ಮಾಡಿ ನಮಗೆ ದಾಖಲೆಗಳನ್ನ ಸರ್ವೇಗ ಮಾಡಿರೋದನ್ನ ಕೋರ್ಟ್ಗೆ ಪರಿಶೀಲಿಸಿದಾಗ ಆ ನ್ಯಾಯಾಧೀಶರು ಪರಿಶೀಲನೆ ಮಾಡಿ ಹತ್ತು ಗಂಟೆ ಉಲ್ಲೇಖ ಮಾಡಿ ಅದು ಆರ್ಡರ್ನ ಪಾಸ್ ಮಾಡ್ತಾರೆ, ನೀವು ಸರ್ಕಾರ ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ. ಇದು ಇವಾಗ ನೋಡಿ ಏನಾಗಿದೆ ಅಂದರೆ.